ಪೆಟ್ಟು ಬಿದ್ದು ಕೈ ಮೂಳೆ ಮುರಿತ, ರೆಸ್ಟಲ್ಲಿ, ಭುಜದಲ್ಲಿ, ಮೊಳಕೈಯಲ್ಲಿ, ಬೆರಳುಗಳಲ್ಲಿ ಹೀಗೆ ಸುದ್ದಿಯನ್ನು ನಾವು ಕೇಳುತ್ತಿರುತ್ತೇವೆ. ಬಚ್ಚಲು ಮನೆಯಲ್ಲಿ ಕೈಕಾಲು ತೊಳೆಯಲು ಹೋಗಿ ಬರುವಾಗ ಹೋಗುವಾಗ ಬಿದ್ದು ಮೂಳೆ ಮುರಿತ, ಮನೆಯಲ್ಲಿ ನಡೆಯುವಾಗ ಬಿದ್ದು ಮೂಳೆ ಮುರಿತ, ಇಂತಹ ಸುದ್ದಿಗಳನ್ನು ನಾವು ಮೇಲಿಂದ ಮೇಲೆ ಕೇಳುತ್ತಿರುತ್ತೇವೆ, ನೋಡುತ್ತಿರುತ್ತೇವೆ. ಈ ಸ್ಟೂಲು, ಇದರ ಮೇಲೆ ನಾವು ಕುಳಿತು ಇಲ್ಲಿ ಅಡಿಗೆ ಮಾಡಿದೆವು ಮತ್ತು ಪ್ರಸಾದ ಮಾಡಿದೆವು. ಪ್ರಸಾದ ಮುಗಿಸಿಕೊಂಡು ಇಳಿಯಬೇಕಾದರೆ ಸ್ಲಿಪ್ಪಾಗಿ ತಟ್ಟೆ ಹಿಡಿದು ಇಳಿಯುವ ಕಾಲಕ್ಕೆ ಕೆಳಕ್ಕೆ ಸ್ಟೂಲ್ ಮೇಲಿನಿಂದ ಕೆಳಕ್ಕೆ ಬಹಳ ರಭಸದಲ್ಲಿ ಬಿದ್ದೆ. ಎಷ್ಟು ರಭಸದಲ್ಲಿ ಬಿದ್ದೆ ಅಂದರೆ ಎರಡೂ ಕೈಗಳಿಗೆ ಎಡಭಾಗದಲ್ಲಿ ಪಾದದಿಂದ ಹಿಡಿದು ಭುಜದವರೆಗೆ ಬಲವಾದ ಪೆಟ್ಟುಗಳು, ಈಗ ನಾನು ತೋರಿಸುತ್ತಿರುವ ಎಲ್ಲ ಅಂಗಗಳ ಮೇಲೆ ಪೆಟ್ಟು ಬಿತ್ತು. ಮತ್ತು ಹಿಡಿದ ತಟ್ಟೆ ಅದು ಚೂಪಾಗಿರುವುದು ನನ್ನ ಬಲಗೈ ಅಂಗೈಯಲ್ಲಿ ಹಿಡಿದಿದ್ದಾಗ ಬಲ ಅಂಗೈಗೆ ಬಿದ್ದ ರಭಸಕ್ಕೆ ಪೆಟ್ಟು ಬಿದ್ದು ಅಲ್ಲೆಲ್ಲ ಅಂಗೈ ಊತ, ರಿಸ್ಟಲ್ಲಿ ಊತ, ಮುಂಗೈಗಳಲ್ಲಿ ಊತ, ಹೀಗೆ ಅನೇಕ ಕಡೆಯಲ್ಲಿ ಊತಗಳು ಉಂಟಾದವು. ಹೀಗೆ ಸಾಕಷ್ಟು ಪೆಟ್ಟು ನನಗೆ ಸಂಭವಿಸಿತು. ಇಷ್ಟೆಲ್ಲ ಪೆಟ್ಟು ಸಂಭವಿಸಿ ನಾನು ನೋವನ್ನು ಯಾತನೆಯನ್ನು ಕ್ಷಣಕಾಲ ಅನುಭವಿಸಿದೆ, ಕ್ಷಣಕಾಲ ಖಿನ್ನನೂ ಆದೆ. ಆದರೆ ಕೂಡಲೇ ಸಾವರಿಸಿಕೊಂಡು ನಾನು ಮೇಲೆ ಎದ್ದೆ. ಬಲ ಅಂಗೈ, ಬಲ ಹೆಬ್ಬೆರಳಿನ ಅಂಗೈ ಭಾಗದಲ್ಲಿ ಈಗಲೂ ನೋವು ಇದೆ. ಬಲತೊಡೆಯ ಮಂಡಿಯ ಮೇಲ್ಭಾಗದಲ್ಲಿ ಈಗಲೂ ನೋವಿದೆ. ಎಡ ಮೊಳಕೈ ಭಾಗದಲ್ಲಿ ಮೊಳಕೈ, ಮುಂಗೈ ಮೊಳಕೈ, ಹಿಂಗೈ ಮೊಳಕೈ ಅಲ್ಲಿಯೂ ಈಗಲೂ ನೋವಿದೆ, ಊತ ಇದೆ. ಇಷ್ಟೆಲ್ಲ ಇದ್ದರೂ ಬಿದ್ದ ಕೂಡಲೇ ನಾವು ಮಾಡಿದ್ದು ಏನು? ಪರಮಾತ್ಮ ನಿನಗೆ ವಂದನೆಗಳು, ನಿನಗೆ ಕೃತಜ್ಞತೆಗಳು. ಇಷ್ಟೆಲ್ಲ ರಭಸದಲ್ಲಿ ಮೇಲಿನಿಂದ ನಾನು ಬಿದ್ದರೂ ಕೂಡಲೇ ಎದ್ದು ತಟ್ಟೆ ಪಾತ್ರೆ ಎಲ್ಲವನ್ನು ಬೆಳಗಿ ತೊಳಗಿ ತೊಳೆದು ಇರಿಸಿದೆ. ನಂತರ ನಾನು ಚಿಕಿತ್ಸೆಗೆ ತೊಡಗಿಕೊಂಡೆ. ಈ ಪೆಟ್ಟು ಬಿದ್ದ ಸ್ಥಳಗಳಿಗೆ, ನೋವಾದ ಸ್ಥಳಗಳಿಗೆ ಏನೇನು ಸ್ವಚಿಕಿತ್ಸೆ ಮಾಡಿಕೊಳ್ಳಬೇಕು ಎಲ್ಲ ಸ್ವಚಿಕಿತ್ಸೆಗಳನ್ನು ಮಾಡಿಕೊಂಡೆ. ಅವೆಲ್ಲವನ್ನು ನಾನು ನಿಮಗೆ ತೋರಿಸಿದ್ದೇನೆ. ಇಷ್ಟೆಲ್ಲ ಚಿಕಿತ್ಸೆಯನ್ನು ಮಾಡಿಕೊಂಡು ನಾನು ಧ್ಯಾನಮಗ್ನನಾದೆ. ಮತ್ತು ಪೆಟ್ಟು ಏನಿದೆ ಎಡದ ಸೊಂಟ ಮತ್ತು ತೊಡೆಯ ನಡುವಿನ ಭಾಗದಲ್ಲಿ ಈಗಲೂ ಊತ ಇದೆ, ನೋವಿದೆ. ಇಷ್ಟೆಲ್ಲ ಇದ್ದರೂ ನಮ್ಮ ಎಲ್ಲ ನಿತ್ಯದ ಚಟುವಟಿಕೆಗಳನ್ನು ನಡೆಸಿದ್ದೇವೆ. ಪ್ರಾಣಾಯಾಮ, ಯೋಗ, ಧ್ಯಾನ, ಅಡಿಗೆ ಕೆಲಸಗಳು, ಪಾತ್ರೆ ತೊಳೆಯುವುದು, ಇಡೀ ಮನೆಯನ್ನು ಕಸಗುಡಿಸುವುದು, ಒರೆಸುವುದು, ಏನೆಲ್ಲ ಕೆಲಸಗಳನ್ನು ನಿತ್ಯ ಕೆಲಸಗಳನ್ನು ಮಾಡಿದ್ದೇವೆ. ಬೆಳಿಗ್ಗೆ ಮೂರು ಮೂವತ್ತಕ್ಕೆ ಎದ್ದೇಳುವುದು, ನಮ್ಮ ಏನೇನು ಪ್ರಾರ್ಥನೆ, ಧ್ಯಾನ ಎಲ್ಲ ಚಟುವಟಿಕೆಗಳನ್ನು ನಿತ್ಯದಂತೆಯೇ ನಡೆಸಿಕೊಂಡು ಬಂದಿದ್ದೇವೆ. ಹೂ ಎತ್ತುವುದು, ಗೇಟಿನ ಹೊರಗೆ ಒಳಗೆ ಎಲ್ಲ ಕಸಗುಡಿಸುವುದು, ಎ ಟು ಝಡ್ ಯಾವುದೇ ವ್ಯತ್ಯಾಸವಾಗಿಲ್ಲ. ಇಷ್ಟೆಲ್ಲ ಬಿದ್ದು ನೋವು ಅನುಭವಿಸಿದರೂ ಕೂಡ ಎಲ್ಲ ಚಟುವಟಿಕೆಯನ್ನು ನಡೆಸಿಕೊಂಡು ಬಂದಿದ್ದೇವೆ. ಈಗಲೂ ನೋವಿದ್ದರೂ ಅದನ್ನು ಗಮನಕ್ಕೆ ತಾರದೆ ನಮ್ಮ ನಿತ್ಯದ ಚಟುವಟಿಕೆಯನ್ನು ಮುಂದುವರಿಸಿದ್ದೇವೆ. ಮೂಳೆ ಮುರಿತ ಏನು? ಮೂಳೆ ಮುರಿತ ಬಿದ್ದು ಪೆಟ್ಟು. ಮನೆಯಲ್ಲಿ ವಾಕ್ ಮಾಡುವಾಗ, ಹೊರಗೆ ದಾರಿಯಲ್ಲಿ ವಾಕ್ ಮಾಡುವಾಗ, ಬಚ್ಚಲು ಮನೆಗೆ ಹೋಗುವಾಗ ಬರುವಾಗ, ಮನೆಯಲ್ಲಿ ತಿರುಗಾಡುವಾಗ ಬಿದ್ದರೆ ಅದು ಉಂಟಾಗುವುದು ಮೂಳೆ ಮುರಿತವಲ್ಲ, ನರಗಳ ಮುರಿತ ಮತ್ತು ಮಾಂಸಖಂಡಗಳಿಗೆ ಪೆಟ್ಟು. ಇದು ಇದನ್ನು ಸಂಪೂರ್ಣವಾಗಿ ನಾವೇ ಗುಣ ಮಾಡಿಕೊಳ್ಳಬಹುದು. ಮೂಳೆ ಮುರಿತ ಎಂಬುದಾಗಿ ಹೇಳಿದರೆ ದಪ್ಪ ದಪ್ಪದು ಏನು ನಮ್ಮ ಬೆನ್ಮೂಳೆ ಕಾಣ್ತದಲ್ಲ, ಮತ್ತು ನಮ್ಮ ಕೈಗಳಲ್ಲಿ ಮುಟ್ಟಿದರೆ ಆ ಕಡೆ ಈ ಕಡೆ ಬಲವಾಗಿ ಕಾಣ್ತವಲ್ಲ, ಅವು ಮೂಳೆಗಳು. ಅವು ಮೂಳೆ ಮುರಿತಗಳಾದರೆ ಬಹಳ ಕಷ್ಟ. ಆದರೆ ಇವೆಲ್ಲ ಬಿದ್ದಾಗ ಉಂಟಾಗುವುದು ಮೂಳೆಗಳ ಮುರಿತವಲ್ಲ, ನರಗಳ ಮುರಿತ, ಮಾಂಸಖಂಡಗಳಿಗೆ ಪೆಟ್ಟು. ಇದು ನಾನು ಮೇಲಿನಿಂದ ಸ್ಟೂಲ್ ಮೇಲಿನಿಂದ ಬಿದ್ದಾಗ ಅಡಿಗೆ ಮನೆಯಲ್ಲಿ ನನಗೆ ಉಂಟಾದದ್ದು ಇಂಥ ನರಗಳಿಗೆ ಮತ್ತು ಮಾಂಸಖಂಡಗಳಿಗೆ ಪೆಟ್ಟು. ಇವುಗಳನ್ನು ಒಂದಿಷ್ಟೂ ತಡ ಮಾಡದೆ ಸ್ವಚಿಕಿತ್ಸೆಯನ್ನು ಮಾಡಿಕೊಂಡು ಸಂಪೂರ್ಣ ಗುಣಮುಖನಾಗಿದ್ದೆ. ಅಡಿಗೆ ಮನೆಯಲ್ಲಿ ಮೂರು ಅಡಿ ಎತ್ತರದ ಸ್ಟೂಲಿನಿಂದ ಪ್ರಸಾದ ಮುಗಿಸಿ ತಟ್ಟೆಯನ್ನು ಬಲಗೈಯಲ್ಲಿ ಹಿಡಿದು ಹಿಮ್ಮುಖವಾಗಿ ಬೆನ್ನು ಹಿಂದಾಗಿ ಬಿದ್ದಾಗ ಉಂಟಾದ ಪೆಟ್ಟುಗಳಿವು. ಹಿಂಭಾಗ ಬೆನ್ನಿನಲ್ಲಿ ನನ್ನ ಎಡಭಾಗದ ಬೆನ್ನಿನ ಮೂಳೆಗೂ ಬಲವಾದ ಪೆಟ್ಟು ಉಂಟಾಗಿದೆ, ಮಾಂಸಖಂಡಗಳಿಗೂ ಉಂಟಾಗಿದೆ. ಇಷ್ಟೆಲ್ಲ ಇದ್ದರೂ ಯೋಗ ಮತ್ತು ಧ್ಯಾನ ನನ್ನನ್ನು ಸುಖವಾಗಿರಿಸಿದೆ. ವಿಶ್ವಶಕ್ತಿಗೆ ಅನಂತ ಕೋಟಿ ನಮಸ್ಕಾರಗಳು. ವಿಶ್ವಶಕ್ತಿಗೆ ಅನಂತ ಕೋಟಿ ಕೃತಜ್ಞತೆಗಳು. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡಿದ್ದೀರಾ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಲೈಕ್ ಬಟನ್ ಒತ್ತಿ, ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಹತ್ತು ಜನರಿಗೆ ಕಳುಹಿಸಿ.